ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇದು ಆ್ಯಕ್ಚುಲಿ ಎರಡು ಅಥವಾ ಮೂರು ದಿನದ ವಿಡಿಯೋ ಆಗಿರುತ್ತೆ. ಅಂದರೆ ಎರಡು ಅಥವಾ ಮೂರು ದಿನದ ವಿಡಿಯೋವನ್ನು ಸೇರಿಸಿ ನಾವೊಂದು ಈ ಒಂದು ವ್ಲಾಗ್ನಲ್ಲಿ ನಾನು ಆ್ಯಡ್ ಮಾಡಿರ್ತೀನಿ. ಯಾಕಂದರೆ ದಿನ ಡೈಲಿ ವ್ಲಾಗನ್ನು ನಾನು ರೆಕಾರ್ಡ್ ಮಾಡ್ತೀನಿ, ಬಟ್ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗಲ್ಲ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಈ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ ಬಿಸ್ನೆಸ್ ಶುರುವಾಗಿ ಇವತ್ತಿಗೆ ಒಂದು ವರ್ಷದ ಮೇಲಾಯಿತು. ತುಂಬಾ ಕಲ್ತಿದ್ದೀವಿ. ಬಿಸ್ನೆಸ್ ಅಂದರೆ ಪ್ರೊಸೆಸ್ ಅಂತ ನಾನು ಹೇಳ್ತೀನಿ, ಯಾಕಂದರೆ ಯಾವಾಗಲೂ ನಡೀತಾನೆ ಇರಬೇಕು, ಅದು ಸ್ಟಾಪ್ ಆಗಬಾರ್ದು. ನಾವು ನಮಗೋಸ್ಕರ ದುಡಿತಾ ಇದ್ದೀವಿ ಅನ್ನೋ ಒಂದು ಖುಷಿ, ನಮ್ಮ ನೆಮ್ಮದಿ ಕೂಡ ಇದೆ ನಮಗೆ. ನಾವು ಮಾಡುವಂಥ ಬಿಸ್ನೆಸ್ಸಲ್ಲಿ ಏನಪ್ಪ ಅಂತಂದರೆ ಅದು ಯಾವುದೇ ಒಂದು ಪ್ರಾಡಕ್ಟ್ ಆಗಿರಲಿ ಸೇಲ್ ಆಗ್ತಿರಬೇಕು, ಹಾಗೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರಬೇಕು. ಸೊ ಅದು ನಮ್ಮ ವಿಷಯದಲ್ಲಿ ಆಗ್ತಾಯಿದೆ. ನಾವು ಎಷ್ಟೇ ಮಾಡಿದ್ರೂ ರೊಟ್ಟಿ ಸಾಲ್ಟಿಗೆ ಅಂತಲೇ ಅನಿಸುತ್ತೆ, ಎಷ್ಟು ಸ್ಟಾಕ್ ಮಾಡಿದ್ರೂ ಕೂಡ ಅದು ನಮಗೆ ಉಳಿಯೋದೇ ಇಲ್ಲ, ಹಾಗೆ ನಡೀತಾ ಇದೆ. ಸೊ ಇದು ದೇವರ ಆಶೀರ್ವಾದ, ಹಾಗೆ ನಾವು ಮಾಡುವಂತಹ ಕೆಲಸ, ನಾವು ಎಷ್ಟು ಚೆನ್ನಾಗಿ ಅದರಲ್ಲಿ ಶ್ರದ್ಧೆ ಕೊಟ್ಟು ಕಷ್ಟಪಟ್ಟು ಜೊತೆಗೆ ಇಷ್ಟಪಟ್ಟು ಮಾಡ್ತೀವಿ, ಅಷ್ಟು ನಮಗೆ ನಾವು ನಮ್ಮ ಬಿಸ್ನೆಸ್ನಲ್ಲಿ ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ದೇವರ ಆಶೀರ್ವಾದ ಕೂಡ ಇರುತ್ತೆ. ಇನ್ನು ಬಿಸ್ನೆಸ್ ಅಂದರೆ ಕೇವಲ ನಾವು ಬೆಳಿತೀವಿ ಅಂತಲ್ಲ, ನಮ್ಮಿಂದ ಇನ್ನು ಕೆಲವರಿಗೆ ಸಹಾಯ ಆಗುತ್ತೆ. ಹೇಗೆಂದರೆ ಒಂದು ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ಹೇಳ್ಬೋದು. ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಒಂದೆರಡು ಜನರಿಗೆ ನಾವು ಕೆಲಸ ಕೊಡ್ತೀವಿ. ಹಾಗೆ ಅದರಿಂದ ಅವರ ಮನೆಯ ಒಂದು ಚಿಕ್ಕ ಆರ್ಥಿಕ ಪರಿಸ್ಥಿತಿ ಸರಿ ಹೋಗ್ಬೋದು ಅಂತ ನಾನು ಹೇಳ್ತೀನಿ. ಹಾಗೆ ಬಿಸ್ನೆಸ್ಸಲ್ಲಿ ಕೇವಲ ನಾವು ಲಾಭ ನೋಡ್ತಾ ಇದ್ದರೆ ಅಥವಾ ನಾವು ಮಾಡುವಂಥ ಬಿಸ್ನೆಸ್ ತುಂಬ ದಿನ ಉಳಿಯಲ್ಲ. ಯಾಕೆ ಗೊತ್ತಾ? ಎಕ್ಸಾಂಪಲ್ ನಾನು ಹೇಳೋದಾದರೆ, ಏನೂ ಗೊತ್ತಿಲ್ಲದೆ ನಮಗೆ ಪ್ರಾಡಕ್ಟನ್ನು ಹೆಂಗೆ ತಯಾರಿಸ್ಬೇಕು ಅಥವಾ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಅದಕ್ಕೆ ಹೇಗೆ ನಾವು ಬೆಲೆ ನಿಗದಿ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ನಾವು ನಾವು ಒಂದು ಪ್ರಾಡಕ್ಟನ್ನು ಅದರ ಕ್ವಾಲಿಟಿ ಹಾಗೆ ಕ್ವಾಂಟಿಟಿಯ ಬಗ್ಗೆ ನಾವು ಕಾಳಜಿ ವಹಿಸದೆ, ಹಾಗೆ ಅದಕ್ಕಿಂತ ಹೆಚ್ಚಾಗಿ ಗ್ರಾಹಕರಿಗೆ ಏನು ಬೇಡಿಕೆ ಬೇಡಿಕೆ ಇದೆ ಅದಕ್ಕೆ ಅನುಸಾರವಾಗಿ ನಾವು ಪ್ರಾಡಕ್ಟನ್ನು ತಯಾರು ಮಾಡದೇ ಇದ್ದರೆ, ಬರೀ ಕೇವಲ ಲಾಭ ನೋಡ್ತಾ ಅಥವಾ ನಾವು ಮಾಡೋದೇ ಹೀಗೆ, ಬೇಕಿದ್ದರೆ ತಗೊಳ್ಳಿ ಇಲ್ಲಾಂದರೆ ಬಿಡಿ ಅಂತ ನಾವು ಹೇಳ್ತಾ ಹೋದರೆ, ಲಾಭದ ದೃಷ್ಟಿಯನ್ನು ನೋಡ್ತಾ ಹೋದರೆ ಅಲ್ಲಿ ನಾವು ತುಂಬ ಕಷ್ಟಪಡಬೇಕಾಗುತ್ತೆ. ಹಾಗೆ ನಮ್ಮ ಉದ್ಯೋಗ ತುಂಬ ದಿನ ಉಳಿಯಲ್ಲ. ಅದಕ್ಕಿಂತ ನಾವು ಇಷ್ಟಪಟ್ಟು ಖುಷಿಯಿಂದ ನಾವು ಮಾಡ್ತಾ ಹೋದರೆ, ಪ್ರಾಡಕ್ಟ್ ಚೆನ್ನಾಗಿದ್ದರೆ, ಕ್ವಾಲಿಟಿ ಕ್ವಾಂಟಿಟಿ ಹಾಗೆ ಎಲ್ಲವೂ ಕೂಡ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಗ್ರಾಹಕರು ಹುಡುಕ್ ಹುಡ್ಕೊಂಡು ಬರ್ತಾರೆ ಅಂತ ನಾನು ಹೇಳ್ತೀನಿ. ಇದು ನಮ್ಮ ಬಿಸ್ನೆಸ್ಸಲ್ಲಿ ನಾನು ಕಲ್ತಿರುವಂಥದ್ದು. ಇನ್ನು ನಮ್ಮದು ಡೈಲಿ ರುಟೀನ್ ಹೇಗಿರುತ್ತಂದರೆ, ನಾವು ಸ್ವಲ್ಪ ಬೇಗ ಎದ್ದು ಸುನಿಯವರು ಎಲ್ಲ ಮಷೀನನ್ನು ಕ್ಲೀನ್ ಮಾಡಿಕೊಂಡು ನೀರಿಡುತ್ತಾರೆ ರೊಟ್ಟಿ ಮಾಡೋದಕ್ಕೆ. ಹಾಗೆ ನೀರು ಕಾದಾದಮೇಲೆ ಅದಕ್ಕೆ ಹಿಟ್ಟನ್ನು ಕಲಸಿ, ಟೈಮ್ ಇತ್ತು ಅಂದರೆ ಅವರೇ ಮಿಕ್ಸ್ ಮಾಡಿ ಬೀಳಿಸ್ತಾರೆ, ಇಲ್ಲಾಂದರೆ ರೊಟ್ಟಿ ಬೇಯ್ಸೋಕ್ಕೆ ಬರ್ತಾರಲ್ವ, ಅವರು ಮಾಡ್ತಾರೆ. ಇನ್ನು ನಾನು ಸ್ವಲ್ಪ ಬೇಗ ಎದ್ದು, ನನ್ನ ಮಗಳು ಒಂದೊಂದು ಸರಿ ಬೇಗ ಎದ್ದೇಳ್ತಾಳೆ, ಇಲ್ಲ ಲೇಟಾಗಿ ಎದ್ದೇಳ್ತಾಳೆ. ಸೊ ಅವಳು ಎದ್ದೇಳೋದಕ್ಕಿಂತ ಮುಂಚೆ ಮನೆ ಕೆಲಸ ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿಕೊಂಡು, ಅಡುಗೆ ಗಿಡ್ಗೆ ಎಲ್ಲ ಮಾಡಿ, ನಾನು ಕೂಡ ಅವಳು ಎದ್ದೇಳೋಷ್ಟರಲ್ಲಿ ಟ್ರೈ ಮಾಡ್ತೀನಿ ಆಲ್ಮೋಸ್ಟು. ಎದ್ದಾದಮೇಲೆ ಅವಳು ಬಿಡೋದೇ ಇಲ್ಲ, ಅವಳ ಜೊತೆನೇ ಕುತ್ಕೊಂಡು ಆಟ ಆಡಬೇಕು, ಅವಳನ್ನ ಆಟ ಆಡಿಸ್ಬೇಕು. ಇನ್ನೂ ತುಂಬಾ ಕೆಲಸ ಇದೆ ಅಥವಾ ರೊಟ್ಟಿ ತೆಗೆಸ್ಬೇಕು ಏನಾದರೂ ಇದ್ದಾಗ ಅಮ್ಮನ ಮನೆಗೆ ಕಳಿಸಿರ್ತೀನಿ. ಅಮ್ಮನ ಮನೆಗೆ ಹೋಗಿ ನಮ್ಮ ಮನೆಯವ್ರು ಬಿಟ್ಟು ಬರ್ತಾರೆ. ಅಲ್ಲಿ ಒಂದು ತಾಸು ಎರಡು ತಾಸು ಆಟ ಆಡ್ತಾಳೆ, ನಮ್ಮ ತಂಗಿ ಇರ್ತಾಳೆ, ನಮ್ಮ ಅಮ್ಮ ಇರ್ತಾರೆ, ಅವ್ರು ನೋಡ್ಕೋತಾರೆ. ಆಗ ನಾನು ಸ್ವಲ್ಪ ರೊಟ್ಟಿ ತೆಗೆಸ್ತೀನಿ, ನಾನು ಸುನಿ ತೆಗೆಸ್ತೀವಿ. ಜೊತೆಗೆ ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ಮಾಡ್ಕೋತೀನಿ. ಸೊ ಇದು ನಮ್ಮ ಡೈಲಿ ರುಟೀನ್ ಅಂತ ಹೇಳ್ಬೋದು. ಇನ್ನು ಸಾಯಂಕಾಲ ಐದು ಐದುವರೆಗೆ ಹಂಗೆ ಹೋಗ್ತಾರೆ ರೊಟ್ಟಿ ಬೇಯಿಸಿ ಬೇಯಿಸಿಟ್ಟು. ಅದಾದಮೇಲೆ ಮನೆ ಕೆಲಸ, ಅಡುಗೆ, ಊಟ, ಈ ಥರ ನಮ್ಮದು ಡೈಲಿ ರುಟೀನ್. ಇನ್ನು ಸುನಿಯವರು ರೊಟ್ಟಿ ಕೊಡೋದಕ್ಕೆ ಹೋಗ್ತಾರೆ. ಕೆಲ ಕೆಲವೊಂದು ಸಾರಿ ಇಲ್ಲೇ ಬಂದು ಕೆಲವ್ರು ತೊಗೊಂಡು ಹೋಗ್ತಾರೆ. ಕೆಲವು ನಾವು ಅಂಗಡಿಗಳಿಗೆ ಅಥವಾ ಹೋಟೆಲ್ಗಳಿಗೆ ನಾವು ನಾವೇ ಕೊಡ್ತೀವಿ. ಸೊ ಅವರಿಗೆ ಕಂಪಲ್ಸರಿ ನಾವು ವಾರದಲ್ಲಿ ಇಷ್ಟು ಅಂತ ಕೊಡಬೇಕಾಗತ್ತೆ. ಸೊ ಅದೆಲ್ಲ ಇರುತ್ತೆ, ಅದನ್ನು ಮಾಡಿಕೊಂಡು ಈ ಥರ ನಮ್ಮ ಲೈಫ್ ನಡೀತಾ ಇದೆ. ಇನ್ನು ನಾನು ಮೊದಲೆಲ್ಲ ಮಾಡದೇ ಇರುವಂಥ ಎಷ್ಟೋ ಕೆಲಸಗಳನ್ನು ಬಿಸ್ನೆಸ್ ನಾವು ಶುರು ಮಾಡಿದ ಮೇಲೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಯಾವತ್ತೂ ಜೋಳ ಕ್ಲೀನ್ ಮಾಡೇ ಇಲ್ಲ. ಆದರೆ ಈಗ ಒಂದೊಂದು ಚೀಲ ಜೋಳವನ್ನು ಆದಷ್ಟು ಕಡಿಮೆ ಸಮಯದಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ. ಇದೊಂದೇ ಅಲ್ಲ, ತುಂಬಾ ಕಲ್ತಿದ್ದೀನಿ. ಮುಂಚೆ ನಾನು ನನ್ನ ಫ್ಯಾಮಿಲಿ ಜೊತೆಗೆ ಅಷ್ಟೇ, ಅಂದರೆ ಮನೆಯಲ್ಲಿ ಮನೆ ಕೆಲಸ ಮಾಡಿಕೊಂಡು ನಾನು ನನ್ನ ಮಗಳು ಜೊತೆ ಸಮಯ ಕಳೀತಾ ಇದ್ವಿ. ಇದೇ ನನ್ನ ಪ್ರಪಂಚ ಅಂತ ಅಂದ್ಕೊಂಡು. ಆದರೆ ಈಗ ಕೆಲಸದಲ್ಲಿ ಶ್ರದ್ಧೆ, ಶಿಸ್ತು, ಪ್ರಾಮಾಣಿಕತೆ ಜೊತೆಗೆ ಎಲ್ಲರ ಜೊತೆಗೆ ಬೆರೆಯೋದು. ಮೊದಲಾದರೆ ನಾನು ಜಾಸ್ತಿ ಮಾತಾಡ್ತಿರಲಿಲ್ಲ ಯಾರೊಂದಿಗೂ. ಆದರೆ ಈಗ ಎಲ್ಲರ ಜೊತೆ ಮಾತಾಡೋದು, ಬೆರೆಯೋದು ಅದೆಲ್ಲ ಕಲ್ತಿದ್ದೀನಿ. ಬಿಸ್ನೆಸ್ ಅಂದರೆ ಕೇವಲ ಬರೀ ಲಾಭ ದೃಷ್ಟಿಯಿಂದ ಅಲ್ಲ, ನಮ್ಮ ಜೊತೆ ನಾವು ನಮ್ಮ ಜೀವನ ಶೈಲಿ ಕೂಡ ಬದಲಾಗುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಸುನಿಲಿರುವಂಥ ಎಷ್ಟೋ ವಿಷಯಗಳು ನನಗೆ, ಹಾಗೆ ನನ್ನಲ್ಲಿರುವಂಥ ಗೊತ್ತಿಲ್ಲದೆ ಇರುವಂಥ ಎಷ್ಟೋ ವಿಷಯಗಳು ನಾವು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಯಿತು. ಅಂದರೆ ದಿನ ಕೆಲ್ಸಕ್ಕೆ ಹೋಗೋದು, ಜಾಬ್ ಮಾಡೋದು, ಅಲ್ಲಿ ನಮ್ಮ ಸ್ವಂತಿಕೆಯನ್ನು ಏನು ತೋರಿಸದೆ ನಾವು ಹಿಂದುಳಿತಾ ಇರ್ತೀವಿ. ಆದರೆ ನಮ್ಮದೇ ಆದ ಸ್ವಂತದ್ದೇನಾದರೂ ಮಾಡಿದಾಗ ಅಲ್ಲಿ ನಮ್ಮಲ್ಲಿರುವಂಥ ಟ್ಯಾಲೆಂಟ್ನ ಹಾಗೆ ನಮ್ಮ ತಲೆನ ನಾವು ಉಪಯೋಗಿಸಿ ನಾವು ಸ್ವಂತವಾಗಿ, ಯಾಕಂದರೆ ನಮ್ಮದು ನಮಗೋಸ್ಕರ ದುಡಿತಾ ಇದ್ದೀವಿ ಅಂತ ನಾವು ಮಾಡ್ಬೋದು. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಡೈಲಿ ರುಟೀನನ್ನು ವಿಡಿಯೋ ಮಾಡಿದ್ದೀನಿ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡದೇ ಇದ್ದರೂ ಕೂಡ ನೀವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಮೊದಲೇ ಹೇಳಿದಾಗೆ ಬಿಸ್ನೆಸ್ ಒಂದು ಪ್ರೊಸೆಸ್ಸು, ಅದು ನಿಂತ ನೀರಾಗಬಾರ್ದು, ಹಾಗೆ ಹರಿತಾ ಇರುವಂಥ ನದಿ ಅಂತ. ವ್ಯವಹಾರ ವ್ಯವಹಾರ ಅಂದ್ರೇ ಹಾಗೆ ಅಲ್ವಾ, ನಮಗೆ ಆಗೋ ಲಾಭವನ್ನೆಲ್ಲ ನಾವು ಮತ್ತೆ ಬಿಸ್ನೆಸ್ಗೆ ಹಾಕಲೇಬೇಕು. ಅದನ್ನು ಸೇವ್ ಮಾಡ್ತಾ ಹೋದರೆ ಬಿಸ್ನೆಸ್ ಬೆಳೆಸೋದು ತುಂಬಾ ಕಷ್ಟ. ಈಗ ನಾವು ಶುರು ಮಾಡಿ ಒಂದು ವರ್ಷ ಆಗಿ ಆಗಿರೋದ್ರಿಂದ ನಮ್ಮ ಬಿಸ್ನೆಸ್ಸಲ್ಲಿ ಆಗುವಂಥ ಎಲ್ಲ ಲಾಭವನ್ನು ನಾವು ಮತ್ತೆ ಬಿಸ್ನೆಸ್ಗೆ ಹಾಕ್ತೀವಿ. ಹಾಗೆ ಲಾಭ ಆಗ್ತಿದೆ, ಆಗ್ತಾಯಿದೆ, ಹಾಗೆ ಮುಂದೆನೂ ಆಗುತ್ತೆ. ಖಂಡಿತ ಮುಂದೆ ಒಂದು ಹಂತಕ್ಕೆ ಬಂದ ಮೇಲೆ ಉಳಿಸೋದು, ಉಳಿಸಿದ್ದನ್ನೆಲ್ಲ ಬೆಳೆಸೋದು ಇದ್ದೇ ಇದೆ. ಸದ್ಯ ನಮ್ಮ ಜೀವನಕ್ಕೆ ಒಂದು ದಾರಿ ಅಂತೂ ಈ ಬಿಸ್ನೆಸ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಥರನೇ ಹೊಸದಾಗಿ ಸ್ಟಾರ್ಟ್ ಮಾಡಿರೋ ಅದೆಷ್ಟೋ ಜನಗಳಿಗೆ ನಾನು ಹೇಳೋದೇನಪ್ಪ ಅಂದರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಫಸ್ಟು ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಹಾಗೆ ನಾವು ಹಾಕುವಂಥ ಶ್ರಮ, ನಮ್ಮ ಕನಸು, ಹಾಗೆ ನಮ್ಮ ಶ್ರದ್ಧೆ, ಜೊತೆಗೆ ಧೈರ್ಯ, ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಒಗ್ಗಟ್ಟು ಮತ್ತು ಬಲವಾದ ನಿರ್ಧಾರವನ್ನು ತಗೋಬೇಕಾಗುತ್ತೆ. ಹಾಗೆ ಕುಟುಂಬದ ಒಂದು ಸಹಕಾರ ಅಂದರೆ ಸಪೋರ್ಟ್ ತುಂಬಾ ಮುಖ್ಯ ಆಗಿರುತ್ತೆ. ಇದೆಲ್ಲದನ್ನು ನಾವು ಇಟ್ಕೊಂಡು ನಮ್ಮ ಕೆಲಸನ ಕಂಟಿನ್ಯೂ ಆಗಿ ಮಾಡ್ತಾ ಹೋದರೆ ನಿಜವಾಗ್ಲೂ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ. ಈಗ ಸದ್ಯಕ್ಕೆ ನಮ್ಮ ಬಿಸ್ನೆಸ್ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ, ಮುಂದೆನೂ ನಡೀತಾ ಇರುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನಾವು ಸದ್ಯ ಈ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇರೋದು ಮನೆಯಲ್ಲೇ. ಮನೆಯಲ್ಲೇ ಒಂದು ಹಾಲಲ್ಲೇ ನಾವು ಪೂರ್ತಿ ಇದನ್ನು ಕವರ್ ಮಾಡಿಬಿಟ್ಟಿದ್ವಿ. ಜೊತೆಗೆ ನಮ್ಮದು ಡಬಲ್ ಬೆಡ್ರೂಮ್ ಮನೆಯಾಗಿರೋದ್ರಿಂದ ಒಂದು ರೂಮನ್ನು ನಾವು ರೊಟ್ಟಿ ಇಡೋದಕ್ಕೇ ಉಪಯೋಗಿಸ್ತಾ ಇದ್ದೀವಿ, ಹಾಲು ಮತ್ತು ಒಂದು ರೂಮನ್ನು, ಇನ್ನೂ ಒಂದು ರೂಮು ಹಾಗೆ ಕಿಚನ್ನು. ಸೊ ಇದರಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಕೆಲವೊಮ್ಮೆ ಏನಾಗುತ್ತೆ, ಇದು ಮನೇಲೇ ನಾವು ಬಿಸ್ನೆಸ್ ಮಾಡ್ತಾ ಇರೋದು ಕೆಲವೊಮ್ಮೆ ಪ್ಲಸ್ ಆಗುತ್ತೆ, ಹಾಗೆ ಇನ್ನೊಂದು ಕೆಲವೊಮ್ಮೆ ಮೈನಸ್ ಅಂತ ಹೇಳ್ಬೋದು. ಯಾಕಂದರೆ ಪಾಸಿಟಿವ್ ಆಗಿ ಹೇಳೋದಂದರೆ ನಮ್ಮ ಕಣ್ಮುಂದೆಯೇ ಇರುತ್ತೆ, ನಾವು ನೋಡ್ತಾ ಇರ್ಬೋದು, ಮಾಡ್ತಾ ಇರ್ಬೋದು, ಪ್ರತಿಯೊಂದನ್ನು ನಮ್ಮ ನಾವೇ ಮಾಡ್ತಾ ಇರೋದ್ರಿಂದ, ಮನೆಯಲ್ಲೇ ಇರೋದ್ರಿಂದ ಅದು ಒಂದು ನಾವು ನೋಡ್ತಾ ಮಾಡ್ಬೋದಲ್ಲ ಅನ್ನೋದೊಂದು ಪ್ಲಸ್ಸು. ಇನ್ನೊಂದು ಏನಪ್ಪ ಅಂದರೆ ಪ್ರೈವೇಸಿ ಇರಲ್ಲ. ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟಾಗಿ ಐದು ಗಂಟೆವರೆಗೂ ಮನೇಲಿ ಎಲ್ಲರೂ ಇರ್ತಾರಲ್ವ ಕೆಲಸಕ್ಕೆ ಬಂದಿರೋರು, ಸೊ ಹಾಗಾಗಿ ಪ್ರೈವೇಸಿ ಇರಲ್ಲ. ಅದು ಒಂದೇ ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಈ ಸ್ಟ್ಯಾಂಡ್ಗಳನ್ನು ನೋಡ್ತಾ ಇದ್ದರೆ ನಾವು ರೊಟ್ಟಿ ಇಡೋದು ಯಾವಾಗಲೂ ಖಾಲಿ ಇರೋದನ್ನು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಡ್ರಿ. ರೊಟ್ಟಿ ಮಾಡ್ತಿದ್ದಂಗೆ ನಾವು ಸೇಲ್ ಮಾಡ್ತಾ ಇರ್ತೀವಿ. ಸೊ ಸಂಜೆ ಆಗೋಷ್ಟೊತ್ತಿಗೆ ಎಲ್ಲ ರೊಟ್ಟಿ ಖಾಲಿ ಆಗಿಬಿಟ್ಟಿರುತ್ತೆ. ಇನ್ನೊಮ್ಮೆ ಫುಲ್ ಇದ್ದಾಗ ನಾನು ವೀಡಿಯೋ ಮಾಡ್ಕೊಂಬಿಡ್ತೀನಿ ನಿಮ್ಗೆ ತೋರ್ಸೋಕ್ಕಾದರೂ. ಹಾಗೆ ಇದು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ಮೇಲೆ ಈ ಥರ ಇದೆ ನಮ್ಮ ಮನೇನ. ನಾವು ಹಾಲಿಗೆ ಬರೋದೇ ಅಪರೂಪ ಅಂತಲೇ ಹೇಳ್ಬೋದು, ಯಾಕಂದರೆ ಮಷೀನ್ ಇರುತ್ತೆ, ರೊಟ್ಟಿ ಬೇಯ್ಸೋಕೆ ಬಂದಿರೋರು ಇರ್ತಾರೆ, ಎಲ್ಲ ಪ್ರತಿಯೊಂದು ಇಲ್ಲೇ ಇದೆ. ಹಾಗಾಗಿ ನಾವು ನೆಕ್ಸ್ಟು ಸದ್ಯಕ್ಕೆ ಒಂದು ಶೆಡ್ಡನ್ನು ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ ಸಪ್ರೇಟಾಗಿ. ಮನೆ ಮತ್ತು ಶೆಡ್ಡು ಸಪ್ರೇಟಾಗಿದ್ದರೆ ಅದು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಆ ಥರ ಅಂದ್ಕೊಂಡಿದ್ದೀವಿ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಸದಾ ನಮ್ಮೇಲಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ನಿಜ ಹೇಳಬೇಕಂದ್ರೆ ನಮಗೆ ತುಂಬಾ ಖುಷಿ ಇದೆ, ನೆಮ್ಮದಿ ಇದೆ. ನಮ್ಮದೇ ಆದಂಥ ಸ್ವಂತ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಗೊತ್ತಿಲ್ಲ ಮುಂದೆ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅನ್ನೋದೇ ನಮ್ಮ ಆಸೆ. ಆದರೆ ಈಗ ಮಾತ್ರ ಇದರಲ್ಲಿರುವಂಥ ಖುಷಿ ನಿಜವಾಗ್ಲೂ ಎಲ್ಲೂ ಸಿಗಲ್ಲ. ನಾವೇನೇ ಮಾಡಿದ್ರೂ ನಮಗೋಸ್ಕರ ಮಾಡ್ತಾಯಿದ್ದೀವಿ, ಏನೇ ಕಷ್ಟಪಟ್ಟರು ನಮಗೋಸ್ಕರ ಮಾಡ್ತಾಯಿದ್ದೀವಿ ಅನ್ನೋದು ಒಂದು ಆತ್ಮತೃಪ್ತಿ ಇರುತ್ತೆ. ಸೊ ಅದು ಎಲ್ಲೂ ಸಿಗಲ್ಲ. ಮೊದಲಾದರೆ ಸುಮ್ಮನೆ ಕೆಲ್ಸಕ್ಕೆ ಹೋಗ್ಬಿಡ್ತಾಯಿದ್ರು, ನಾನು ನನ್ನ ಮಗಳು ಇರ್ತಾಯಿದ್ವಿ. ಕೆಲವೊಂದು ಸಾರಿ ಅವರು ತುಂಬ ಲೇಟಾಗಿ ಬರ್ತಿದ್ದರು, ಕೆಲವೊಂದು ಸಾರಿ ಬೇಗನೆ ಹೋಗ್ತಾಯಿದ್ರು. ಇವೆಲ್ಲ ನೋಡ್ತಾಯಿದ್ರೆ ಇದೆಲ್ಲ ಬೇಕಾ ಅಂತ ಅನ್ನಿಸ್ತಾ ಇತ್ತು. ಮೊದಲಿಂದನೂ ನನಗೆ ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ತುಂಬಾ ಅನ್ನಿಸ್ತಾ ಇತ್ತು. ಕೊನೆಗೆ ನಮಗೆ ಈ ಒಂದು ಬಿಸ್ನೆಸ್ ಕೈ ಹಿಡಿತು. ಇದರಿಂದ ತುಂಬಾ ಕಲ್ತಿದ್ದೀವಿ, ತುಂಬಾ ಬೆಳೆದಿದ್ದೀವಿ, ಹಾಗೆ ತುಂಬಾ ಖುಷಿ ಆಗುತ್ತೆ. ಒಂದು ಧೈರ್ಯ ಅನ್ನೋದು ಬಂದಿದೆ ನಮ್ಮ ಜೀವನದಲ್ಲಿ. ಇನ್ನು ಏನು ಬೇಕಾದರೂ ಮಾಡ್ಬೋದು ಅನ್ನೋದೊಂದು ಎಕ್ಸ್ಪೀರಿಯನ್ಸ್ ಕೂಡ ಬಂದಿದೆ. ಸೊ ನಿಮಗೆ ಯಾರಾದರೂ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅನ್ನಿಸ್ತಿದ್ರೆ ಅಥವಾ ತುಂಬ ಭಯ ಇದ್ದರೆ ಮನಸ್ಸಲ್ಲಿ, ನಿಜವಾಗ್ಲೂ ಅದನ್ನೆಲ್ಲ ತೆಗ್ದುಹಾಕಿ ನಮ್ಮ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ವ, ಮನಸ್ಸಿನ ಮುಂದೆ ಯಾವುದೂ ದೊಡ್ಡದಲ್ಲ. ನಾವು ಮಾಡಬೇಕು ಅಂತ ನಿಂತ್ಕೊಂಡ್ರೆ ನಿಜವಾಗ್ಲೂ ಯಾವುದೂ ಕೂಡ ಕಷ್ಟ ಅಲ್ಲ. ಸ್ಟಾರ್ಟಿಂಗ್ ನಮಗೆ ಗೊತ್ತಾಗಲ್ಲ ಅಷ್ಟೇ, ಹೋಗ್ತಾ ಹೋಗ್ತಾ ಅದೇ ನಮಗೆಲ್ಲನೂ ಹೇಳ್ಕೊಡುತ್ತೆ. ಕೆಲವೊಂದು ಸರಿ ನಾವು ಕೂಡ ಕೆಲವೊಂದು ಸರಿ ಯಾಕಪ್ಪ ಬೇಕಿತ್ತು ಅಂತಲೇ ಅನಿಸುತ್ತೆ. ಆದರೆ ನೆಕ್ಸ್ಟ್ ದಿನ ಅದನ್ನೆಲ್ಲ ಮರೆಸುವಂಥ ಶಕ್ತಿ ಬಿಸ್ನೆಸ್ಗೆ ಇದೆ. ನಾವು ಅನ್ಕೋತಾ ಇರ್ತೀವಿ ಬೇಡವಾಗಿತ್ತೇನೋ ಅಂತ. ಆ ಥರ ಯಾಕೆ ಅನಿಸುತ್ತೆ ಅಂದರೆ ಎದ್ದು ಮಾಡಬೇಕಲ್ಲ ಅದು ಒಂದು. ಸೊ ಎಲ್ಲಾದರೂ ಮಾಡಲೇಬೇಕು. ಬಟ್ ಇದರಲ್ಲಿ ಏನು ಅನಿಸುತ್ತೆ, ನಮಗೋಸ್ಕರ ನಾವು ಮಾಡ್ತಾಯಿದ್ದೀವಲ್ಲ ಅನ್ನೋದೊಂದು ಕೊನೇಲಿ ತೃಪ್ತಿ ಇದೆಯಲ್ಲ, ಅದಂತೂ ಎಲ್ಲೂ ಸಿಗಲ್ಲ. ಹೊರಗಡೆ ನಾವು ಎಷ್ಟೇ ದುಡಿಯೋಕ್ಕೆ ಹೋದ್ರೂ, ಎಲ್ಲಿ ಏನೇ ಕೆಲಸ ಮಾಡಿದ್ರೂ ಅದು ನಮ್ಮದಲ್ವಲ್ಲ. ಅಲ್ಲಿ ನಮ್ಮ ಸ್ವಂತಿಕೆಯನ್ನು ಬಳಸಿ ಕೆಲಸ ಮಾಡೋದಕ್ಕೆ ಏನೂ ಅವಕಾಶ ಇರಲ್ಲ. ಹಾಗಾಗಿ ಇದರಲ್ಲಿ ತುಂಬಾ ಸಂತೋಷ ಇದೆ ಅಂತ ಹೇಳ್ತೀನಿ. ಇನ್ನೂ ಏನಪ್ಪ ಅಂದರೆ, ನಾವು ಹೊಸ್ದಾಗಿ ಏನಾದರೂ ಶುರು ಮಾಡ್ತೀವಿ ಅಂದಾಗ ಗೊತ್ತಲ್ವ, ಸುತ್ತಮುತ್ತ ಇರೋರು, ನಮ್ಮ ರಿಲೇಷನ್ಸು, ಅವರು ಇವರು ಮತ್ತೊಂದು ಎಲ್ಲರೂ ಯಾವ ರೀತಿ ನಮ್ಮನ್ನು ನೋಡ್ತಾರೆ ಅಥವಾ ಸ್ಟಾರ್ಟ್ ಮಾಡಿದಾಗ ನಮ್ಮನ್ನು ಯಾವ ರೀತಿ ನೋಡ್ತಾರೆ, ಅವೆಲ್ಲ ನಾವು ಕೂಡ ಅನುಭವಿಸ್ತಾ ಇದ್ದೀವಿ, ಅನುಭವಿಸಿದ್ದೀವಿ. ಅದನ್ನೆಲ್ಲ ಯಾವುದು ಲೆಕ್ಕಕ್ಕೆ ತಗೊಳ್ಳಲ್ಲ. ನಮ್ಮ ಕೆಲಸವನ್ನು ನಾವು ಮಾಡ್ತಾ ಹೋಗ್ತೀವಿ. ನಮ್ಮ ಕೈಲಿ ಏನು ಮಾಡೋಕ್ಕೆ ಆಗಲ್ಲ ಅಂದ್ಕೊಂಡಿರೋರು ಇದ್ದಾರೆ, ಕೆಲವರು ಮಾಡಬಾರ್ದು ಅಂತಲೂ ನಮ್ಮನ್ನ ಡಿಮೋಟಿವೇಟ್ ಮಾಡೋರು ಇದ್ದಾರೆ. ಅಂಥವ್ರದ್ದೆಲ್ಲ ಯಾವತ್ತೂ ತಲೆ ಕೆಡಿಸ್ಕೋಬಾರ್ದು. ನಮ್ಮ ನಮ್ಮ ಕಂಫರ್ಟ್ ಝೋನ್, ಹಾಗೆ ನಮ್ಮ ಕೆಲಸ, ನಮ್ಮ ದುಡಿಮೆ, ಹಾಗೆ ನಮ್ಮ ಜೀವನ, ಅದನ್ನು ನಾವು ನೋಡಿಕೊಂಡ್ರೆ ಸಾಕು. ನಾವು ಮುಂದುವರಿತಾ ಹೋಗ್ತೀವಿ. ಎಲ್ಲದೂ ನಮಗೆ ಇವಾಗಲೇ ಸಿಗಬೇಕು, ಎಲ್ಲದೂ ಈಗಲೇ ಪರಿಹಾರ ಆಗಿಬಿಡ್ಬೇಕಂದ್ರೆ ಅದು ಕಷ್ಟ ಸಾಧ್ಯ. ಸ್ವಲ್ಪ ತಾಳ್ಮೆ ಬೇಕು, ಜೊತೆಗೆ ಜವಾಬ್ದಾರಿ ಅನ್ನೋದು ಕೂಡ ಇದ್ದೇ ಇರುತ್ತೆ. ನಮಗೂ ಮಗಳಿದ್ದಾಳೆ, ಅವಳ ಭವಿಷ್ಯಕ್ಕೂ ನಾವು ಏನಾದರೂ ಮಾಡಬೇಕು. ಸೊ ಇದಿಷ್ಟು ನಮ್ಮ ಬಿಸ್ನೆಸ್ಸಿನ ಕತೆ, ವ್ಯಥೆ ವ್ಯಥೆ ಅಲ್ಲ, ನಿಜವಾಗ್ಲೂ ಇದು ಸುಂದರವಾದ ಕತೆ ಶುರುವಾಗಿದೆ ನಿಮ್ಮೊಂದಿಗೆ. ಸದಾ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ.
ಈ ಥರ ವೀಡಿಯೋಗಳನ್ನು ಕೂಡ ಮಾಡ್ತಾ ಇರ್ತೀನಿ. ಇವತ್ತಿನ ವೀಡಿಯೋದಲ್ಲಿ ನಿಜವಾಗ್ಲೂ ನಾವು ಏನೇನು ಮಾಡ್ತಾಯಿದ್ದೀವಿ ಅಂತ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಿಲ್ಲ, ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಸರಿ ಪ್ಯಾಕ್ ಮಾಡ್ತಾಯಿದ್ದೀವಿ, ಇಲ್ಲಿ ನೋಡ್ಬೋದು ನೀವು. ಎಲ್ಲಾದರೂ ಅರ್ಜೆಂಟಾಗಿ ಬೇಕಂದರೆ ನಾನು ಸುನಿ ಅವಸರ ಅವಸರದಲ್ಲೇ ಪ್ಯಾಕ್ ಮಾಡ್ತಾ ಇರ್ತೀವಿ, ಇಲ್ಲಾಂದರೆ ಅವರೇ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ಅದಾದಮೇಲೆ ನಾವು ಫ್ಯಾಮಿಲಿಗೆ ಟೈಮ್ ಕೊಡ್ತಾ ಇದ್ದೀವಿ, ಫ್ಯಾಮಿಲಿ ಜೊತೆ ಚೆನ್ನಾಗಿರ್ತಾ ಇದ್ದೀವಿ. ಅದೊಂದು ತುಂಬಾ ಖುಷಿಯಾದಂಥ ವಿಚಾರ. ಸೊ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.